ಹಾಯ್ ಸ್ನೇಹಿತರೆ, ರೈತ ಬಾಂಧವರೇ, ನಿಮ್ಮೆಲ್ಲರಿಗೂ ಇಂದಿನ ನನ್ನ ನಮಸ್ಕಾರಗಳು. ಸಿಹಿ ಸುದ್ದಿ ನೋಡೋಣ. ಬೆಂಗಳೂರು APMC ಮಾರುಕಟ್ಟೆಯಲ್ಲಿ ಜಿಂಜರ್ ರೇಟ್ ಏನೈತೆ, ಶುಂಠಿ ಬೆಲೆ, ಈ ವಿಡಿಯೋ ಪೂರ್ತಿ ನೋಡಿ. ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬರ್ ಆಗಿ, ಬೆಲ್ ಬಟನ್ ಆಲ್ ಸೆಲೆಕ್ಟ್ ಮಾಡಿ. ಮತ್ತೇಕೆ ತಡವೇಕೆ? ಶುಂಠಿ ರೇಟ್ ಎಷ್ಟೈತಿ ಬೆಂಗಳೂರು ಮಾರ್ಕೆಟ ನೋಡೋಣ. ಫಸ್ಟು ನೋಡೋದಾದರೆ 3100 ರೂಪಾಯಿ ಒಂದು ಕ್ವಿಂಟಲು ಈ ರೀತಿ. ಮತ್ತು ಈ ರೀತಿ ನೋಡೋದಾದರೆ 3400. ಅಂದರೆ ನಾನು ಶುಂಠಿನೂ ಯಾವ ರೀತಿ ಇರುತ್ತದೆ ಅದನ್ನು ಬಿಟ್ಟಿದ್ದೀನಿ. 3400 ಟಾಪ್ ರೇಟು. ಮತ್ತು 2100 ರೂಪಾಯಿ ಇದು ಗರಿಷ್ಠ ಕನಿಷ್ಠ. ಟಾಪ್ ರೇಟು 3400, ಗರಿಷ್ಠ 2100. ಶುಂಠಿ ಸರಿ ಇಲ್ಲ ಅದು. ಮತ್ತು ಇದೊಂದು ಕ್ವಾಲಿಟಿ ನೋಡೋದಾದರೆ 2580 ರೂಪಾಯಿ. ಇನ್ನೊಂದು ನೋಡೋದಾದರೆ ಸ್ವಲ್ಪ ದಪ್ಪ ಚೆನ್ನಾಗಿದ್ದಿದ್ದು 2800 ರೂಪಾಯಿ ಇದೆ. ಯಾವ ಯಾವ ರೇಟಿಗೆ ಯಾವ ಯಾವ ಶುಂಠಿ ಅನ್ನೋದನ್ನು ನಾನು ಶೇರ್ ಮಾಡಿದ್ದೀನಿ. 2500 ರೂಪಾಯಿ ಈ ಶುಂಠಿ ರೇಟು. ಇದನ್ನು ಅದಲ್ಲ, ಮಾರುಕಟ್ಟಲ್ಲಿ ಯಾವ ರೀತಿಯ ಶುಂಠಿ ಐತಿ ಅದನ್ನು ರೇಟು. 2700 ರೂಪಾಯಿ ಒಂದು ಕ್ವಿಂಟಲು. ಶುಂಠಿ ಸ್ವಲ್ಪ ಹೋದ ವಾರಕ್ಕಿಂತ ಸ್ವಲ್ಪ ಕಮ್ಮಿ ಆಗಿದೆ ಈ ವಾರ. 2550 ರೂಪಾಯಿ ಒಂದು ಕ್ವಿಂಟಲು. ಎಲ್ಲವನ್ನು ಶೇರ್ ಮಾಡಿದ್ದೀನಿ, ತಾವೆಲ್ಲರೂ ವಿಡಿಯೋ ಪೂರ್ತಿ ನೋಡಿ. ಇನ್ನೊಂದು ನೋಡೋದಾದರೆ 3000 ರೂಪಾಯಿಗೆ ಒಂದು ಕ್ವಿಂಟಲು. ಚೆನ್ನಾಗಿ ದಪ್ಪ, ಡ್ರೈ, ಒಳ್ಳೆ ಚೆನ್ನಾಗಿದ್ದಿದ್ದು ಶುಂಠಿ. ಅದರಲ್ಲಿ ಯಾವ್ಯಾವ ನೋಡಿ ರೇಟು ನಾನೇನು ಬಿಟ್ಟಿದ್ದೀನಲ್ಲ, ಶುಂಠಿನೂ ಅದರಲ್ಲಿ ಅಪ್ಲೈ ಮಾಡಿದ್ದೀನಿ. ವಿಡಿಯೋ ನೋಡಿದ್ದಕ್ಕೆ, ಪೂರ್ತಿ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬರ್ ಆಗಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಒಳ್ಳೆ ಚೆನ್ನಾಗಿ ಆಯ್ತು ಅಂತ ಕಮೆಂಟ್ ಮಾಡಿ. Thank you, bye. ನಾಳೆ ಸಿಗೋಣ ಮತ್ತೆ.